Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾದ ಬಳೆಗಳು ಇದ್ದೇ ಇರುತ್ತೆ ಅಲ್ವಾ? ಬಣ್ಣ ಮಾಸೋಗಿರುತ್ತೆ ಅಥವಾ ಸ್ವಲ್ಪ ಡೊಂಕಾಗಿರುತ್ತೆ, ಹಾಕ್ಕೊಳ್ಳೋಕ್ಕೆ ಬೇಡ ಆಗಿರುತ್ತೆ. ಇಂಥ ಬಳೆಗಳನ್ನು ಹಾಗೇನೆ ಬಿಸಾಕೋ ಬದಲಿಗೆ ನಾನಿವತ್ತು ನಿಮಗೊಂದು ಒಳ್ಳೆ ಐಡಿಯಾಗಳನ್ನು ತೋರಿಸ್ತೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಾನಿಲ್ಲಿ ಹಳೆಯದಾದ ಮೆಟಲ್ ಬಳೆಗಳನ್ನು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪವೇ ಡೊಂಕಾಗಿ ಹೋಗಿದೆ. ಅದನ್ನಿಲ್ಲಿ ನಾನು ಪೂರ್ತಿಯಾಗಿ ಒತ್ತಿ ಉದ್ದ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಳೆನ ಈ ತರಹ ಪೂರ್ತಿಯಾಗಿ ಉದ್ದವಾಗಿ ಮಾಡ್ಕೊಂಡ್ಬಿಟ್ಟು ಆ ನಂತರ ಎಸ್ ಶೇಪ್ನಲ್ಲಿ ಇದನ್ನು ಬೆಂಡ್ ಮಾಡಬೇಕು. ಸಾಮಾನ್ಯವಾಗಿ ಇದು ಕೈನಲ್ಲೇ ಮಾಡೋದಕ್ಕೆ ಆಗತ್ತೆ. ಹಾಗಿದ್ದು ನಿಮಗೆ ಕೈನಲ್ಲಿ ಸರಿಯಾಗಿ ಬೆಂಡ್ ಆಗಲಿಲ್ಲ ಅಂದರೆ ನೀವು ಕಟಿಂಗ್ ಪ್ಲೇಯರನ್ನು ಬಳಸಬಹುದು. ಇದರಿಂದ ಅಂತೂ ತುಂಬಾ ಸುಲಭವಾಗಿ ಬಳೆಗಳು ಬೆಂಡಾಗತ್ತೆ. ನೋಡಿ, ಇಲ್ಲಿ ಎಸ್ ಆಕಾರದಲ್ಲಿ ಬಳೆನ ಬೆಂಡ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಬಳೆಗಳನ್ನು ಬೆಂಡ್ ಮಾಡಬೇಕು. ನಾನಿಲ್ಲಿ ಕೇವಲ ನಾಲ್ಕು ಬಳೆಗಳನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಜಾಸ್ತಿ ಬಳೆಗಳನ್ನು ಉಪಯೋಗಿಸಬಹುದು. ನೋಡಿ, ಪ್ರತಿಯೊಂದು ಬಳೆನನ್ನು ಈ ರೀತಿ ಒತ್ತಿ ಸ್ಟ್ರೇಟ್ ಮಾಡಿ ಆ ನಂತರ ಅದನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಳ್ಳಿ. ಕಟಿಂಗ್ ಪ್ಲೇಯರಿಂದ ಅಂತೂ ತುಂಬಾ ಸುಲಭವಾಗಿ ಆಗೋಗುತ್ತೆ. ನೋಡಿ, ಹೀಗೆ ಎಲ್ಲ ಬಳೆಗಳನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಂಡ ನಂತರ ಇಲ್ಲಿ ನಮಗೊಂದು ಹ್ಯಾಂಗರ್ ಬೇಕಾಗುತ್ತೆ. ಹೀಗೆ ನೋಡಿ, ಒಂದು ಹ್ಯಾಂಗರಿಗೆ ಈ ಎಸ್ ಆಕಾರ ಮಾಡ್ಕೊಂಡಿದ್ವಿ ಅಲ್ವಾ, ಆ ಬಳೆನ ಒಂದು ಭಾಗವನ್ನು ಈ ತರಹ ಹ್ಯಾಂಗರ್ಗೆ ಸಿಗಿಸ್ಬಿಟ್ಟು ಮತ್ತಷ್ಟು ಒತ್ತಬೇಕು. ಅಂದರೆ ಅದು ಹ್ಯಾಂಗರ್ನಿಂದ ಹೊರಗಡೆ ಬರಬಾರ್ದು, ಆ ರೀತಿಯಾಗಿ ಒತ್ತಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಿದೆ ಅನ್ಕೋತೀನಿ. ಈ ತರಹ ಅದು ಹ್ಯಾಂಗರ್ಗೆ ಸಿಕ್ಕಿ ಹಾಕ್ಕೊಳ್ಬೇಕು. ಇದೇ ತರಹ ಎಲ್ಲ ಬಳೆಗಳನ್ನು ಹ್ಯಾಂಗರ್ಗೆ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ವೇಸ್ಟ್ ಆಗಿರುತ್ತೆ ಅಂತ ಬಿಸಾಕೋ ಬದಲಿಗೆ ಅವುಗಳನ್ನು ಮತ್ತೆ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬಹುದು ಅಂತ ಯೋಚನೆ ಮಾಡಬೇಕು ಅಲ್ವಾ? ಆ ರೀತಿಯಾದ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ನೋಡಿ, ಎಲ್ಲವನ್ನು ಸಿಗಿಸಿದ ನಂತರ ಹೀಗೆ ಕಟಿಂಗ್ ಪ್ಲೇಯರ್ನಿಂದ ಮತ್ತೊಮ್ಮೆ ಒತ್ಕೊಂಡ್ಬಿಡಿ. ಹ್ಯಾಂಗರ್ನಿಂದ ಅದು ಉದುರಬಾರ್ದು. ಎಲ್ಲವನ್ನು ಒಂದು ಸಲ ಟೈಟ್ ಮಾಡ್ಕೊಂಡ ನಂತರ ಇದು ಈಗ ರೆಡಿ ಆಯಿತು. ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ? ಬನ್ನಿ ಈಗ ತೋರಿಸ್ತೀನಿ.
ನೋಡಿ, ಅಡುಗೆ ಮನೆ ಗೋಡೆಗೆ ಈ ರೀತಿ ಪುಷ್ ಪಿನ್ ಅಥವಾ ಒಂದು ಮೊಳೆ ಹಾಕಿದರೆ ಅದಕ್ಕೆ ಈ ಹ್ಯಾಂಗರ್ನ ಫಿಕ್ಸ್ ಮಾಡ್ಕೊಳ್ಳಿ. ಬಳೆಗಳನ್ನು ಸಿಗಿಸಿದ್ವಿ ಅಲ್ವಾ, ಅದೇ ಹ್ಯಾಂಗರ್ ಇಲ್ಲಿ ಹಾಕಬೇಕು. ಆ ನಂತರ ಈ ಎಸ್ ಆಕಾರ ಮಾಡಿದ್ದ ಬಳೆಗಳಲ್ಲಿ ನಾವು ಚಮಚ, ಟೀ ಸೋಸುವಂತಹ ಜಾಲರಿ, ಹಾಗೆಯೇ ತರಕಾರಿಗಳ ಸಿಪ್ಪೆ ತೆಗೆಯುವಂತಹ ಸ್ಕ್ರ್ಯಾಪರ್ ಇವೆಲ್ಲವುಗಳನ್ನು ಇದ್ರ ಒಳಗಡೆ ಸಿಗಿಸಿ ಇಟ್ಕೋಬಹುದು. ನೋಡಿ, ವೇಸ್ಟ್ ಆಗಿರುವಂತಹ ಹಳೆ ಬಳೆಗಳಿಂದ ಒಂದು ಕಿಚನ್ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ? ನಾನಿಲ್ಲಿ ನಾಲ್ಕೇ ಬಳೆಗಳನ್ನು ಹಾಕಿದ್ದೀನಿ, ಹಾಗಾಗಿ ಕೇವಲ ನಾಲ್ಕು ಐಟಮ್ ಮಾತ್ರ ನೇತಾಕೋಕೆ ಸಾಧ್ಯ ಆಯಿತು. ಒಂದು ಹ್ಯಾಂಗರ್ನಲ್ಲಿ ಆರೇಳು ಬಳೆಗಳು ಕೂಡ ಹಿಡಿಸುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ಹ್ಯಾಂಗರ್ನಲ್ಲಿ ಎಲ್ಲ ಚಮಚ, ಟೀ ಸೋಸುವ ಜಾಲರಿ ಕೂಡ ಹೋಗ್ಬಿಡತ್ತೆ. ಒಂದೇ ಕಡೆಗೆ ಬೇಗನೆ ಸಿಗೋ ಹಾಗೆ ಕೂಡ ಆಗತ್ತೆ. ನಿಮ್ಮ ಅಡುಗೆ ಮನೆಗೂ ಈ ರೀತಿಯ ಒಂದು ಆರ್ಗನೈಸರ್ ರೆಡಿ ಮಾಡ್ಕೋತೀರಿ ಅಲ್ವಾ? ಈಗ ಬನ್ನಿ ಇನ್ನೊಂದು ಐಡಿಯಾ ನೋಡೋಣ. ಇದೇ ರೀತಿಯ ಮೆಟಲ್ ಬಳೆಗಳನ್ನು ಇಲ್ಲಿ ಬಳಸ್ತಾ ಇದ್ದೀನಿ, ಆದರೆ ಇಲ್ಲಿ ಯಾವುದೇ ಬಳೆಗಳನ್ನು ಬೆಂಡ್ ಮಾಡ್ತಾ ಇಲ್ಲ, ಪೂರ್ತಿಯಾಗಿ ರೌಂಡ್ ಇರುವಂತಹ ಬಳೆಗಳನ್ನೇ ಬಳಸ್ತಾ ಇದ್ದೀನಿ. ನೋಡಿ, ಅದಕ್ಕೊಂದು ಹ್ಯಾಂಗರ್ ಕೂಡ ಬೇಕಾಗುತ್ತೆ. ಈ ಹ್ಯಾಂಗರ್ ಮುರಿದು ಹೋಗ್ಬಿಟ್ಟಿದೆ. ಆ ಮುರಿದೋಗಿರುವಂತಹ ಹ್ಯಾಂಗರ್ನಲ್ಲಿ ಈ ಬಳೆಗಳನ್ನು ಸೇರಿಸ್ಕೊಂಡ್ಬಿಡಿ. ಮುರಿದು ಹೋಗಿರುವಂತಹ ಹ್ಯಾಂಗರ್ ಕೂಡ ಇಲ್ಲಿ ಉಪಯೋಗಕ್ಕೆ ಬರ್ತಾ ಇದೆ ಅಲ್ವಾ? ನೋಡಿ, ಹೀಗೆ ಎಲ್ಲ ಬಳೆಗಳನ್ನು ಹ್ಯಾಂಗರ್ ಒಳಗಡೆ ಸೇರಿಸಿದ ನಂತರ ಇದನ್ನು ಏನು ಮಾಡಬಹುದು ಬನ್ನಿ ನೋಡೋಣ. ಇಲ್ಲಿ ನೋಡಿ, ಈ ಹ್ಯಾಂಗರನ್ನು ಕೂಡ ನಾನು ಒಂದು ಕಡೆಗೆ ನೇತು ಹಾಕಿದ್ದೀನಿ. ಈಗ ಈ ಬಳೆಗಳ ಒಳಗೆ ನಮ್ಮ ದುಪ್ಪಟ್ಟಗಳನ್ನು ಸಿಗಿಸಿ ಇಡಬಹುದು. ನೋಡಿ, ಒಂದೊಂದು ಬಳೆ ಒಳಗಡೆ ಒಂದೊಂದು ದುಪ್ಪಟ್ಟ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಒಂದರ ಪಕ್ಕ ಒಂದು ಪೂರ್ತಿಯಾಗಿ ಕಾಣೋ ಥರ ಇರೋದ್ರಿಂದ ಉಪಯೋಗಿಸುವಾಗ ಯಾವುದು ಬೇಕು ಅಂತ ತೆಗೆದುಕೊಳ್ಳೋದಕ್ಕೂ ಸುಲಭ ಆಗುತ್ತೆ ಅಲ್ವಾ?
ಈ ಥರ ಹ್ಯಾಂಗರ್ಗೆ ಬಳೆನ ಸಿಗಿಸ್ಬಿಟ್ಟು ಅಡುಗೆ ಮನೆಯಲ್ಲಿ ಉಪಯೋಗಿಸಿದ್ವಿ ಅಲ್ವಾ? ಇದರ ಇನ್ನೊಂದು ಉಪಯೋಗ ಏನು ಗೊತ್ತಾ?
ಬೆಡ್ರೂಮ್ನಲ್ಲಿ ಅಥವಾ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನೀವು ಇದನ್ನು ಹ್ಯಾಂಗ್ ಮಾಡಿಕೊಂಡ್ರೆ ಅದರಲ್ಲಿ ಪ್ರತಿನಿತ್ಯ ಬಳಸುವಂತಹ ಬಳೆಗಳು, ರಬ್ಬರ್ ಬ್ಯಾಂಡ್ಗಳು, ಹೇರ್ ಬ್ಯಾಂಡ್ಗಳು ಇವನ್ನೆಲ್ಲ ಹಾಕಿ ಇಟ್ಕೋಬಹುದು. ಪ್ರತಿದಿನ ಬೆಳಗ್ಗೆ ಸ್ಕೂಲ್ಗೆ, ಕಾಲೇಜ್ಗೆ ಅಥವಾ ಆಫೀಸ್ಗೆ ಹೋಗೋವಾಗ ರೆಡಿ ಆಗೋ ಟೈಮ್ನಲ್ಲಿ ಎಷ್ಟೊಂದು ಗಡಿಬಿಡಿ ಆಗಿಬಿಡುತ್ತಲ್ವಾ? ಅಲ್ಲದೆ ನೀವು ಟೂ ವೀಲರ್ ಓಡಿಸ್ತಾ ಇದ್ದರೆ ಸನ್ ಗ್ಲಾಸಸ್ ಕೂಡ ಬೇಕಾಗುತ್ತೆ. ಈಗಿನ ಬಿಸಿಲಿನಲ್ಲಿ ಹಾಗೆ ಹೋಗೋದಕ್ಕೆ ಆಗೋಲ್ಲ ನೋಡಿ. ಇಲ್ಲಿ ಅದನ್ನು ಕೂಡ ನೀವು ಹ್ಯಾಂಗ್ ಮಾಡಿ ಇಟ್ಕೋಬಹುದು.
ಒಂದೇ ಒಂದು ಹ್ಯಾಂಗರ್ನಲ್ಲಿ ಎಷ್ಟೊಂದು ಐಟಮ್ಸ್ಗಳು ಫಿಟ್ ಆದವು ಅಲ್ವಾ? ನೀವು ನಿಮ್ಮ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಈ ತರಹ ಹಳೆ ಬಳೆಗಳಿಂದ ಒಂದು ಆರ್ಗನೈಸರ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಬೆಳಗಿನ ಗಡಿಬಿಡಿನಲ್ಲಿ ತುಂಬಾ ಉಪಯೋಗಕ್ಕೆ ಬರುತ್ತೆ. ನೆಕ್ಸ್ಟ್ ನೋಡಿ, ಮೊದಲಿಗೆ ಒಂದು ಸೆಲ್ಲೋ ಟೇಪ್ನ ತಗೊಳ್ಳಿ. ಟ್ರಾನ್ಸ್ಪರೆಂಟ್ ಇರೋದಾದರೆ ಒಳ್ಳೆಯದು. ಅದನ್ನು ಇಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಬಳೆಗೂ ಇನ್ನೊಂದು ಬಳೆಗೂ ಈ ತರಹ ಸೇರಿಸಿ ಸುತ್ಕೋಬೇಕು. ನೋಡಿ, ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಸುತ್ತಬೇಕು ಅಂತ. ಒಂದಕ್ಕೊಂದು ಪಕ್ಕಕ್ಕೆ ಜೋಡಿಸಿದ ರೀತಿಯಲ್ಲಿ ಅದು ಬರಬೇಕು. ಕ್ಲಿಯರ್ ಟೇಪ್ ಆದರೆ ಅಂಟಿಸಿದ ನಂತರ ಟೇಪ್ ಕಾಣೋದಿಲ್ಲ, ಹಾಗಾಗಿ ಅಂಥದ್ದೇ ಬಳಸೋದು ಒಳ್ಳೆಯದು. ನೋಡಿ, ಈಗ ಎರಡು ಬಳೆನ ಸೇರಿಸಿದಾಯ್ತಲ್ವ, ಅದರ ಜೊತೆಗೆ ಮತ್ತೊಂದನ್ನು ಸೇರಿಸ್ತಾ ಇದ್ದೀನಿ. ಈ ತರಹ ನೀವು ಎಷ್ಟು ಬೇಕಾದರೂ ಸೇರಿಸ್ತಾ ಹೋಗ್ಬೋದು, ಎರಡು, ನಾಲ್ಕು, ಐದು. ನಾನಿಲ್ಲಿ ನಾಲ್ಕು ಬಳೆಗಳನ್ನು ಮಾತ್ರ ಉಪಯೋಗಿಸಿದ್ದೀನಿ. ಹಳೆಯ ಬಳೆಗಳಿಂದ ಹಲವಾರು ರೀತಿಯ ಉಪಯೋಗಗಳನ್ನು ನಾವು ಈ ಹಿಂದೆಯೇ ವಿಡಿಯೋದಲ್ಲಿ ತೋರಿಸಿದ್ದೀವಿ. ನಮ್ಮ ಚಾನಲ್ನಲ್ಲಿ ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ ನೋಡಿ. ನೋಡಿ, ಈಗ ನಾಲ್ಕು ಬಳೆಗಳು ಹೇಗೆ ಒಂದಕ್ಕೊಂದು ಜಾಯಿಂಟ್ ಆಯಿತು ಅಲ್ವಾ? ಹಾಗೆಯೇ ಹೇಗೆ ಅಂಟಿಸಿದ್ದೀವಿ ಅಂತ ಕೂಡ ಕಾಣೋದಿಲ್ಲ. ಈಗ ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ನೋಡೋಣ. ಈ ತರಹ ಗೋಡೆಗೆ ಒಂದು ಪುಷ್ ಪಿನ್ ಹಾಕಿ ಅದಕ್ಕೆ ಈ ಅಂಟಿಸಿರುವಂತಹ ಬಳೆಗಳನ್ನು ನೇತು ಹಾಕಬೇಕು. ಈಗ ಇದರಲ್ಲಿ ನೀವು ದಿನ ಬಳಸುವಂತಹ ಕ್ಲಚ್ಗಳಾಗಿರಬಹುದು, ಹೇರ್ ಕ್ಲಿಪ್ಗಳು, ಹಾಗೆಯೇ ಹೇರ್ ಬ್ಯಾಂಡ್, ಇಂಥವುಗಳನ್ನೆಲ್ಲ ನೋಡಿ ಈ ರೀತಿ ಸಿಗಿಸ್ತಾ ಹೋಗಬಹುದು. ಮಕ್ಕಳು ಹೇರ್ ಬ್ಯಾಂಡ್ಗಳನ್ನು ಎಲ್ಲೆಂದರಲ್ಲಿ ಹಾಕಿಬಿಡ್ತಾರೆ, ಮತ್ತೆ ಬೆಳಗ್ಗೆ ಸ್ಕೂಲ್ಗೆ ಹೋಗೋವಾಗ ಹುಡ್ಕಾಡುವಂತಾಗುತ್ತೆ. ಅದರ ಬದಲಿಗೆ ಈ ರೀತಿ ನೀವು ಇಟ್ಕೊಂಡ್ಬಿಟ್ರೆ ನೋಡಿ ಬೇಗನೆ ಗೊತ್ತಾಗುತ್ತೆ, ಅಲ್ಲದೆ ಅವರೇನೆ ತಗೊಂಡು ಹಾಕ್ಕೋಬಹುದು. ಮಕ್ಕಳಷ್ಟೇ ಅಲ್ಲ, ನಾವು ಕೂಡ ಬಾಚ್ಕೊಳ್ಳುವಾಗ ಒಂದು ಕೈಯಲ್ಲಿ ಕೂದಲು ಹಿಡ್ಕೊಂಡು ಕ್ಲಿಪ್ಗೆ ಹುಡ್ಕಾಡ್ತೀವಿ ಅಲ್ವಾ, ಆಗ ಈ ಐಡಿಯಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ತರಹ ನೀವು ರೂಮ್ನಲ್ಲಿ ಕನ್ನಡಿ ಪಕ್ಕ ಹಾಕಬಹುದು ಅಥವಾ ಬಾತ್ರೂಮ್ನಲ್ಲಿ ಕೂಡ ಹಾಕಬಹುದು. ಇದು ಒಂದು ಐಡಿಯಾ ಆಯಿತು. ಇದರಲ್ಲೇ ಈಗ ಇನ್ನೊಂದು ಐಡಿಯಾ ತೋರಿಸ್ತೀನಿ ಬನ್ನಿ. ಈ ಬಳೆಗಳನ್ನು ಈ ರೀತಿ ಉದ್ದಕ್ಕೆ ಹಾಕೋ ಬದಲಿಗೆ ಇನ್ನೊಂದು ಪುಷ್ಪಿನ ಸಹಾಯದಿಂದ ಅಡ್ಡವಾಗಿ ಹಾಕಬೇಕು.
ಈಗ ನೋಡಿ, ಇದಕ್ಕೆ ನಮ್ಮ ಹ್ಯಾಂಗಿಂಗ್ಸ್ಗಳನ್ನು ಹಾಕಿ ಇಡಬಹುದು. ಕೆಲವರಿಗೆ ಪ್ರತಿನಿತ್ಯ ಇಯರ್ರಿಂಗ್ಗಳನ್ನು ಚೇಂಜ್ ಮಾಡೋ ಅಭ್ಯಾಸ ಇರುತ್ತೆ. ಅದು ಅಲ್ಲದೆ ಈ ಹ್ಯಾಂಗಿಂಗ್ಗಳನ್ನು ಬಾಕ್ಸ್ನಲ್ಲಿ ಹಾಕಿ ಇಟ್ಟರೆ ಅದರ ಪೇರ್ ಹುಡುಕೋದು ಕೂಡ ಕಷ್ಟನೇ. ಅದರ ಬದಲಿಗೆ ನೋಡಿ, ಈ ತರಹ ನೀವು ಒಂದ್ರ ಪಕ್ಕ ಒಂದು ಹ್ಯಾಂಗ್ ಮಾಡ್ತಾ ಹೋದರೆ ಹಾಕ್ಕೊಳ್ಳುವಾಗ ಬೇಗನೆ ಸಿಗುತ್ತೆ. ನೋಡಿ, ಈ ತರಹ ನೀವು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಹಾಕಿಡ್ಕೋಬಹುದು. ಪ್ರತಿನಿತ್ಯ ಬೆಳಗ್ಗೆ ಬೇಗನೆ ಕೆಲಸ ಆಗುತ್ತೆ. ಐಡಿಯಾ ಚೆನ್ನಾಗಿದೆ ಅಲ್ವಾ? ನಾಲ್ಕು ಬಳೆಗಳಲ್ಲಿ ಎಷ್ಟೊಂದು ಹ್ಯಾಂಗಿಂಗ್ಸ್ಗಳು ಹಿಡಿಸ್ಬಿಡುತ್ತೆ. ಇದರಲ್ಲಿ ನಿಮಗೆ ಇನ್ನೂ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ. ನೋಡಿ, ಈ ಬಳೆಗಳ ಒಳಗೆ ಸ್ಟೋಲ್ಗಳನ್ನು ಅಥವಾ ಸ್ಕಾರ್ಫ್ಗಳನ್ನು ಕೂಡ ಸೇರಿಸಿ ಇಟ್ಕೋಬಹುದು. ಈ ರೀತಿ ಸಿಗಿಸ್ಕೊಂಡ್ಬಿಟ್ಟು ಇದನ್ನು ವಾರ್ಡ್ರೋಬ್ನ ಬಾಗಿಲಿಗೆ ಫಿಕ್ಸ್ ಮಾಡ್ಕೋಬಹುದು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ನಾಲ್ಕು ಬಳೆಗಳಿಂದ ಎಷ್ಟೊಂದು ಉಪಯೋಗವಿದೆ ಅಂತ. ಈ ಎಲ್ಲ ಐಡಿಯಾಗಳು ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ವಿಡಿಯೋನ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನಷ್ಟು ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.